Bagalkot ಯ ಲೋಕಸಭೆ ಚುನಾವಣೆ ಪ್ರಚಾರದ ಕಾರಣ ಈಗಾಗಲೇ ರಂಗೇರಿರುವಂತದ್ದು. ಮುಖ್ಯವಾಗಿ Bagalkot ಲೋಕಸಭಾ ಕ್ಷೇತ್ರವನ್ನ congress ಇನ ಭದ್ರಕೋಟೆಯನ್ನು ಛಿದ್ರ ಮಾಡಿ ಸತತ ನಾಲ್ಕು ಸಾರಿ ಗೆದ್ದು ಈಗ ಐದನೇ ದಾಖಲೆ ಐದನೇ ಗೆಲುವಿಗಾಗಿ ಶ್ರಮಿಸುತ್ತಿರುವಂತಹ bjp ಅಭ್ಯರ್ಥಿ ಪಿ ಸಿ ಗದ್ದಿಗೌಡರು ಈಗ ಪ್ರಚಾರದಲ್ಲಿದ್ದಾರೆ. ಅವ್ರ ಮಾತಾಡ್ಸೋಣ. ಸರ್, ಪ್ರಚಾರದ ಭರಾಟೆ ಜೋರಾಗಿದೆ, ಹೇಗಿದೆ? ಸತತ ನಾಲ್ಕು ಗೆಲುವಿನ ನಂತರ ಐದನೇ ಗೆಲುವಿಗೆ
ನೀವೆಲ್ಲ ನೋಡ್ತಾ ಇದ್ರಿ, ನನ್ನ ಜೊತೆ ಸಹಸ್ರಾರು ಕಾರ್ಯಕರ್ತರು ಇವತ್ತು ಮನೆ ಮನೆಗೆ ಹೋಗಿ ಮತವನ್ನು ಕೇಳ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಕೂಡ ಉತ್ಸಾಹದಿಂದ ಈಗಾಗಲೇ ಅವರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಮೇಲೆ ಭರವಸೆ ಇದೆ. ಮತ್ತೆ ಮೂರನೇ ಬಾರಿಗೆ ಅವರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನು ಆರಿಸಿ ಕಳಿಸ್ಬೇಕು ಅನ್ನೋ ಒಂದು ನಿಶ್ಚಿತ ನಿರ್ಧಾರ ಈಗಾಗಲೇ Bagalkot ಜನ ತೆಗೆದುಕೊಂಡಿದ್ದಾರೆ ನನಗನ್ನಿಸ್ತಾ ಇದೆ.
ಸರ್, ಮುಖ್ಯವಾಗಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನ ತಾವು ಮಾಡಿದ್ರು ಸಹಿತ ಎದುರಾಳಿ ತಮ್ಮ ಸಚಿವ shivanand patil ರವರು ನಾಲ್ಕು ಸಾರಿ ಕೆಲಸನ ಮಾಡಿಲ್ಲ ಅನ್ನುವಂತ ಪ್ರಚಾರದಲ್ಲಿ ತೊಡಗಿರ್ತಾರೆ.
ನಾನು ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದೇನೆ, ನೀವು ಪ್ರತಿ ಚುನಾವಣೆ ಬಂದಾಗ ಈ ಪ್ರಶ್ನೆಯನ್ನು ತಾವು ಕೇಳ್ತಾ ಬನ್ನಿ, ಏನ್ ಕೆಲಸ ಆಗ್ಬೇಕಾಗಿತ್ತು ಅನ್ನೋದನ್ನು ಅವರು ಹೇಳ್ಬೇಕು. ಸರ್, ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರದಿಂದ ಯಾವ ಪ್ರಪೋಸಲ್ ಬಂದಿದೆ, ಯಾವ್ದು ನಿಂತಿದೆ, ಯಾವ ನನಗೆ ಮಾಡ್ಬೇಕಂತ ಹೇಳಿದರೆ ಅದನ್ನು ಸ್ಪಷ್ಟಪಡಿಸ್ಬೇಕಂತ ನಾನು ಕೇಳ್ತಾ ಇದ್ದೇನೆ.
ಸರ್, ಮುಖ್ಯ.
ಇವತ್ತು ನನಗೆ ಬೇಕಾಗಿರ್ತಕ್ಕಂಥ, ನನ್ನ ಅರಿವಿಗೆ ಇರ್ತಕ್ಕಂಥ, ನನ್ನ ಅನುಭವದ ಮೇಲೆ ಈ Bagalkot ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಕೇಂದ್ರ ಸರ್ಕಾರದಿಂದ ಮಾಡ್ತಿದೆ ಅನ್ನೋದು ಆತ್ಮವಿಶ್ವಾಸ ಇದೆ. ಆ ಒಂದು ಉದ್ದೇಶದಿಂದ ನಾನು ಇವತ್ತು ಚುನಾವಣೆ ಸ್ಪರ್ಧೆ ಮಾಡಿದ್ದೇನೆ.